ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. ಭಾರತಕ್ಕೆ 6 P8I ಸಮುದ್ರದ ಪೆಟ್ರೋಲಿಂಗ್ ವಿಮಾನಗಳು ಬೇಕು. ಆದರೆ ಅಮೆರಿಕದ 50% ಬೆಲೆ ಏರಿಕೆಯಿಂದ ಈ ಒಪ್ಪಂದ ಕುಸಿಯಬಹುದಾ? ಭಾರತದ ಸಮುದ್ರ ಮೇಲ್ವಿಚಾರಣಾ ಸಾಮರ್ಥ್ಯವನ್ನು ಬಲಪಡಿಸುವ ನಿರ್ಣಾಯಕ ಯೋಜನೆಗೆ ಈಗ ಬಜೆಟ್ಗಳ ತೊಂದರೆಗಳು ತೀವ್ರವಾಗಿದೆ. ಅಮೆರಿಕದಿಂದ 6 P8I Poseidon ದೂರ ಮಾರ್ಗದ ನಿಗಾವಹಿ ವಿಮಾನಗಳನ್ನು ಖರೀದಿಸುವ ಭಾರತದ ಸರ್ಕಾರದ ಯೋಜನೆ ಈಗ 50% ಬೆಲೆ ಏರಿಕೆಯ ಕಾರಣದಿಂದ ಸಂಕಷ್ಟಕ್ಕೆ ಸಿಲುಕಿದೆ. ಅಮೆರಿಕ ಈ ಬಾರಿ ಬೆಲೆ ಏರಿಕೆಗೆ ಜಾಗತಿಕ ಸರಬರಾಜು ಸರಪಳಿ ಅಡಚಣೆಗಳು ಹಾಗೂ ಉತ್ಪಾದನಾ ವೆಚ್ಚ ಏರಿಕೆಯನ್ನೇ ಕಾರಣ ಎಂದು ಹೇಳಿದೆ. ಆದರೆ ಈ ವಿಚಾರದಲ್ಲಿ ಅಮೆರಿಕ ಹೆಚ್ಚು ಹೊಂದಾಣಿಕೆಯಾಗಿ ತೋರಿಕೆಯಾಗುತ್ತಿಲ್ಲ. ಇದರ ಪರಿಣಾಮವಾಗಿ ಭಾರತ ಸರ್ಕಾರದ ಮುಂದೆ ಈಗ ಕಠಿಣ ಆಯ್ಕೆಯಾಗಿದೆ. ಹೆಚ್ಚು ಬೆಲೆಯನ್ನೇ ಕೊಟ್ಟು ಎಲ್ಲ 6 ವಿಮಾನಗಳನ್ನು ಖರೀದಿಸುವುದು ಅಥವಾ ಬೆಲೆ ಏರಿಕೆಯಿಂದಾಗಿ ಒಂದು ವಿಮಾನವನ್ನು ಕಡಿತಗೊಳಿಸಿ ಕೇವಲ 5 ವಿಮಾನಗಳ ಪೂರೈಕೆಗೆ ಮಾತ್ರ ಬೇಡಿಕೆ ಇಡುವುದು. ಈ P8I ವಿಮಾನವು ಅಮೆರಿಕದ ನೌಕಾಪಡೆಯ P-8A Poseidon ಭಾರತೀಯ ಆವೃತ್ತಿಯಾಗಿದ್ದು, ಬೋಯಿಂಗ್ ಕಂಪನಿಯಿಂದ ನಿರ್ಮಿತವಾಗಿದೆ. ಇದು anti submarine warfare, anti surface warfare ಮತ್ತು ಇಂಟೆಲಿಜೆನ್ಸ್, ಸರ್ವೇಲೆನ್ಸ್, ರಿಕಾನೆಸೆನ್ಸ್ ಕಾರ್ಯಗಳಲ್ಲಿ ಪರಿಣಿತಿಯನ್ನು ಹೊಂದಿದೆ. ಭಾರತ ಈಗಾಗಲೇ 12 P8I ವಿಮಾನಗಳನ್ನು ಬಳಸುತ್ತಿದೆ. ಈ ವಿಮಾನಗಳು 2013ರಿಂದ INS Rajali Tamil Nadu ಹಾಗೂ INS ಹಂಸ ಗೋವಾದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಈ ವಿಮಾನಗಳು ಈಗಾಗಲೇ 40,000 ಆಪರೇಷನ್ ಫ್ಲೈಟ್ಸ್ ಅವರ್ಸ್ಗಳನ್ನು ದಾಟಿವೆ. ತಂತ್ರಜ್ಞಾನ ಮತ್ತು ಶಸ್ತ್ರಾಸ್ತ್ರಗಳು: APY-10 surveillance radar, magnetic anomaly detector, submarine ಪತ್ತೆಗಾಗಿ magnetic anomaly detector, Harpoon anti ship ಕ್ಷಿಪಣಿ, MK-54 torpedo ಮುಂತಾದ ಶಸ್ತ್ರಾಸ್ತ್ರಗಳನ್ನು ಇದರಲ್ಲಿ ಅಳವಡಿಸಲ್ಪಟ್ಟಿವೆ. ಇವು ಸಮುದ್ರದ ಮೇಲ್ವಿಚಾರಣೆಗೆ ಅತ್ಯಂತ ಮುಖ್ಯವಾದ ಡಿಟರೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿವೆ, ವಿಶೇಷವಾಗಿ ಚೀನಾದ ನೌಕಾ ಚಟುವಟಿಕೆಗಳ ವಿರುದ್ಧ. ಭದ್ರತಾ ಅಗತ್ಯತೆ ಹಾಗೂ ಸಾಮರ್ಥ್ಯದ ಕೊರತೆ. 2023ರಲ್ಲಿ ಇಲ್ಯೂಷನ್ IL-38 Sea Dragon ಎಂಬ ಸೋವಿಯತ್ ಮೂಲದ ಪ್ಯಾಟ್ರೋಲ್ ವಿಮಾನಗಳ ನಿವೃತ್ತಿಯಿಂದ ಖಾಲಿಯಾದ ಶಕ್ತಿವಂತ ಪ್ಯಾಟ್ರೋಲ್ ವಿಭಾಗವನ್ನು ತುಂಬಲು ಈ 6 ಹೊಸ ವಿಮಾನಗಳ ಅಗತ್ಯ ಉಂಟಾಗಿದೆ. ಭಾರತೀಯ ನೌಕಾಪಡೆಗೆ ಒಟ್ಟು ಕನಿಷ್ಠ 18 P8I ವಿಮಾನಗಳ ಅಗತ್ಯವಿದೆ. ಹಿಂದಿನ ವಿಳಂಬ ಮತ್ತು ಆತ್ಮನಿರ್ಭರ ಭಾರತದ ಅಭಿಯಾನ. ಈ ಖರೀದಿಗೆ ಸಂಬಂಧಿಸಿದ ಒಪ್ಪಂದವನ್ನು ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ 2021ರಲ್ಲಿ 2.42 ಬಿಲಿಯನ್ ಬೆಲೆಗೆ ಅಂಗೀಕರಿಸಿತ್ತು. ಆದರೆ ಭಾರತವು ಅದನ್ನು ಮುಂದೂಡಿತ್ತು.
ಅತ್ಯಧಿಕ ವೆಚ್ಚ ಮತ್ತು ಆತ್ಮನಿರ್ಭರ ಭಾರತ ಅಭಿಯಾನದ ಹಿನ್ನೆಲೆಯಲ್ಲಿ ದೇಶೀಯ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಯಿತು. ಆದರೆ ಇದೀಗ ಚೀನಾದ ನೌಕಾ ಪ್ರಾಬಲ್ಯವನ್ನು ತಡೆಯುವ ಅಗತ್ಯತೆ ಇಂತಹ ತೀರ್ಮಾನಗಳನ್ನು ಪುನಃ ಮುಂದಕ್ಕೆ ತರುತ್ತಿವೆ. ರಕ್ಷಣಾತ್ಮಕ ರಾಜತಾಂತ್ರಿಕ ವಲಯಗಳಲ್ಲಿ ಚರ್ಚೆಗಳು ಏರ್ಪಟ್ಟಿವೆ. ಈ ಒಪ್ಪಂದವು ಭಾರತ ಅಮೆರಿಕದ ಪ್ರಮುಖ ರಕ್ಷಣಾತ್ಮಕ ಪಾಲುದಾರಿಕೆಯ ಪ್ರಮುಖ ಭಾಗವಾಗಿದ್ದು, ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಸ್ಥಿರತೆ ಬೇಕಾಗಿದೆ. ಇಂಡಿಯಾ ಈಗ ಅಮೆರಿಕನ್ ಎಕ್ಸ್ಕ್ಯಾಲಿಬರ್ ಪ್ರಿಸಿಷನ್ ಮ್ಯೂನಿಷನ್ಸ್ ಸೇರಿದಂತೆ ಇತರೆ ತುರ್ತು ರಕ್ಷಣಾ ಸೌಲಭ್ಯಗಳ ಖರೀದಿಯ ಬೇಡಿಕೆಯನ್ನು ಈ P8I ಒಪ್ಪಂದದ ಸುತ್ತ ಚರ್ಚೆಗೆ ಬಳಸಬಹುದು ಎಂದು ಈ ಮೂಲಕ ಭಾರತವು ಅನುಕೂಲಕರ ಬೆಲೆ ಅಥವಾ ವೇಗದ ಪೂರೈಕೆ ಬಗ್ಗೆ ಒತ್ತಾಯ ಮಾಡಬಹುದಾಗಿದೆ. P8I ವಿಮಾನಗಳ ಹೊಸ ಖರೀದಿ ಭಾರತಕ್ಕೆ ಆಕಸ್ಮಿಕ ಖರ್ಚಿನ ಒತ್ತಡವನ್ನುಂಟು ಮಾಡಿದರೂ, ಭದ್ರತೆಗೆ ಸಂಬಂಧಿಸಿದ ತೀರ್ಮಾನಗಳಲ್ಲಿ ಹಿಂಜರಿಕೆ ಅಪಾಯಕಾರಿಯಾಗಿದೆ. ಭಾರತೀಯ ನೌಕಾಪಡೆಗೆ ಸಮುದ್ರ ದಿಕ್ಕಿನಲ್ಲಿ ಇನ್ನೂ ಹೆಚ್ಚು ತೀಕ್ಷ್ಣ ಕಣ್ಣಿರಬೇಕು. ಇಂತಹ ಸಂದರ್ಭದಲ್ಲಿ P8I ಖರೀದಿ ವಿಳಂಬ ಸಾಧ್ಯತೆ ನೌಕಾ ಭದ್ರತೆ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಭಾರತದ P8I ವಿಮಾನ ಖರೀದಿಗೆ ಬಜೆಟ್ ಅಡಚಣೆಯಾಗಿದ್ದು, ಅಮೆರಿಕ 50% ಬೆಲೆ ಹೆಚ್ಚಿಸಿದ್ದು,
ಇತರ ಶಸ್ತ್ರಾಸ್ತ್ರ ಖರೀದಿಗೆ ಸಂಬಂಧಿಸಿದ ಒತ್ತಾಯಗಳನ್ನು ಉಪಯೋಗಿಸಿ ಈ P8I ಒಪ್ಪಂದದ ಷರತ್ತುಗಳು ಸಾಮಾನ್ಯ ಮಟ್ಟದಲ್ಲಿ ಕೈಜೋಡಿಸಲು ಯತ್ನಿಸುತ್ತಿದೆ. ಈ ಒತ್ತಾಯದ ನಡುವೆ ನೌಕಾಪಡೆಯ ಭದ್ರತೆ ಹೇಗೆ ಪ್ರಭಾವಿತವಾಗಲಿದೆ? ಒಪ್ಪಂದ ನಡೆಯುತ್ತದೆಯಾ ಅಥವಾ ಕಡಿತಗೊಳ್ಳುತ್ತದೆಯಾ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defense News ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.